ನಾವು ಇವತ್ತಿನ ದಿವಸ ನಾಗೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಾಗೇನಹಳ್ಳಿ ಗ್ರಾಮದ ವಿಶೇಷತೆ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಏನಿದೆ ಆ ಭಾಗದಲ್ಲಿ ನೋಡಿದಾಗ ದಕ್ಷಿಣ ಕರ್ನಾಟಕದಲ್ಲಿ ಮೈಸೂರು ದಸರಾ ಎಷ್ಟು ಜಗತ್ ವಿಖ್ಯಾತಿಯನ್ನು ಪಡೆದಿದೆಯೋ ಅದೇ ರೀತಿಯಲ್ಲಿ ನಮ್ಮ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ದಸರಾ ಕೂಡ ಅಷ್ಟೇ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು. ಆ ದಸರಾ ಒಂದು ರೀತಿಯಲ್ಲಿ ಅರ್ಥ ಕಲ್ಪಿಸ್ಕೊಳ್ಬೇಕಂತ ಹೇಳಿದ್ರೆ ನಾಗನಹಳ್ಳಿ ಹತ್ರ ಇರ್ತಕ್ಕಂಥ ಧರ್ಮದ ಗುಡ್ಡಕ್ಕೆ ನಾವೆಲ್ಲರೂ ಹೋಗಬೇಕು. ಅಲ್ಲಿ ಬನ್ನಿ ಮುಡಿದ ನಂತರ ಇಡೀ ಊರಿನಲ್ಲಿ ಹಬ್ಬದ ವಾತಾವರಣ, ಇಡೀ ಊರೇ ಬನ್ನಿ ಮುಡಿತಕ್ಕಂಥ ಒಂದು ಸಂಪ್ರದಾಯ ನೂರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ನಾವು ಇವತ್ತಿನ ದಿವಸ ನಾಗೇನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ನಾಗನಹಳ್ಳಿ ಗ್ರಾಮದಲ್ಲಿ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಅವರ ಹುಟ್ಟುಹಬ್ಬದ ವಿಶೇಷ ಒಂದು ಸಂಚಿಕೆಯನ್ನು ಈ ಸಂದರ್ಭದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಇಲ್ಲಿರ್ತಕ್ಕಂಥ ಮುಖಂಡರು ಮತ್ತು ಮಹಿಳಾ ಮುಖಂಡರ ಜೊತೆಗೆ ನಾವು ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ಬಂದಿದ್ದೇವೆ. ಬನ್ನಿ, ಈ ಭಾಗದ ಜನತೆ ಸಿದ್ದಾರ್ಥ್ ಸಿಂಗ್ ಅವ್ರ ಬಗ್ಗೆ ಮತ್ತು ಆನಂದ್ ಸಿಂಗ್ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನೆಲ್ಲ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಹಂಚಿಕೊಳ್ತಾರೆ ಕೇಳೋಣ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ನಾಗೇನಹಳ್ಳಿ ಗ್ರಾಮದ ಮುಖಂಡರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸೋಮಶೇಖರ್ ಅಣ್ಣನವರು ಇದ್ದಾರೆ. ನಾವು ಅವ್ರನ್ನ ಮಾತಾಡ್ಸೋಣ. ಅಣ್ಣ, ಮೊದಲಿಗೆ ನಿಮ್ಗೆ ನಮಸ್ಕಾರ. ಇವತ್ತು ಆನಂದ್ ಸಿಂಗ್ ಆರ್ಮಿ ತಂಡ ನಾಗನಹಳ್ಳಿ ಗ್ರಾಮಕ್ಕೆ ಬಂದಿದೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಸೋಮಶೇಖರ್ ಅಣ್ಣನವರು ಇದ್ದಾರೆ. ಅಣ್ಣ, ಮೊದಲಿಗೆ ನಿಮ್ಗೆ ನಮಸ್ಕಾರ.
ಹಾಂ, ನಮಸ್ಕಾರ.
ಇವತ್ತಿನ ದಿವಸ ನಾವು ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ಆಗಸ್ಟ್ ಹತ್ತಕ್ಕೆ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಸಿದ್ದಾರ್ಥ್ ಸಿಂಗ್ ರವರ ಒಂದು ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ನಿಮಿತ್ತ ನಾವು ಹೊಸಪೇಟೆ ಎಲ್ಲ ಸಂಚರಿಸಿ ಅವರು ಮಾಡಿರ್ತಕ್ಕಂಥ ಸಮಾಜ ಸೇವೆಗಳು, ದಾನ ಧರ್ಮದ ಗುಣಗಳು, ಜೊತೆಗೆ ಅವ್ರ ತಂದೆಯವರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಇಡೀ ಹೊಸಪೇಟೆಯಲ್ಲೆಲ್ಲ ಸಂಚರಿಸಿ ಕೇಳ್ತಾ ಬಂದಿದ್ವಿ. ಅದೇ ರೀತಿಯಲ್ಲಿ ನಾಗನಹಳ್ಳಿ ಗ್ರಾಮ ಕೂಡ ಬಂದಿದ್ದೇವೆ. ಆ, ನಾವು ನಿಮಗೆ ಕೇಳ್ಬೇಕಂತ ಹೇಳಿದ್ರೆ, ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಅಂತ ಬಂದಾಗ ತಾವು ಎರಡು ವಿಚಾರಗಳನ್ನ ಮಾತಾಡ, ಅಂದ್ರೆ ಆನಂದ್ ಸಿಂಗ್ ರವರು ಸಚಿವರಾಗಿ ಶಾಸಕರಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಇವರು ಸಮಾಜ ಸೇವಕರಾಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಎರಡು ವಿಚಾರಗಳು ಅಂತ ಬಂದಾಗ ನೀವು ನಿಮ್ಮ ಗ್ರಾಮಕ್ಕೆ ಆದ ಕೆಲ ಕಲ್ಯಾಣ ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆನಂದ್ ಸಿಂಗ್ ಸರ್ ಅವರು ನಮ್ಮ ನಾಗೇನಹಳ್ಳಿಗೆ ಧರ್ಮದ ಗುಡದಲ್ಲಿ ಅಲ್ಲೇ ಅಭಿವೃದ್ಧಿ ಮಾಡಿದ್ರು. ಆಮೇಲೆ ಬ್ರಿಡ್ಜನ್ನು ಮಾಡಿದ್ರು. ಅದು ಅರ್ಧಕ್ಕೆ ನಿಂತತಿ. ಸರ್ಕಾರ ಬಂದು ಯಾವುದೇ ಅಭಿವೃದ್ಧಿ ಆಗಿಲ್ಲ. ಬಿಟ್ರು ಬಿಟ್ರೆ ನಮಗೆ ಗ್ರಾಮ ವಾಸ್ತವ್ಯ ಅಂತೇಳಿ ಮಾಡಿದ್ರು ಅವರು. ಗ್ರಾಮ ಗ್ರಾಮಕ್ಕೆಲ್ಲ ಬಂದು ಗ್ರಾಮ ವಾಸ್ತವ್ಯ ಮಾಡಿ ಇಲ್ಲೇ ಮಲ್ಕೊಂಡು ಎಲ್ಲ ಗ್ರಾಮಗಳಿಗೆ ಏನೇನು ಅಭಿವೃದ್ಧಿ ಆಗಬೇಕು, ಅವರು ಅದೇ ಥರ ಯಾರ್ಯಾರು ಏನೇನು ಬೇಡಿಕೆ ಅದಾವ ಅವನ್ನೆಲ್ಲ ಇದು ಮಾಡ್ಕೊಂಡು ಹೋಗಿ ಒಂದು ರೀತಿ ಒಳ್ಳೇದನ್ನೇ ಮಾಡಿದ್ದಾರೆ ಅವರು. ಈಗ ಸಿದ್ದಾರ್ಥ್ ಸಿಂಗ್ ಸರ್ ಅವರಿಗೆ ಮುಂದಿನ ಒಂದು ಎಲ್ಲರೂ ಮೊನ್ನೆ ಮಾಡಿದಂಥ ತಪ್ಪು ಭಾಳ ತಪ್ಪಾಗಿದೆ. ಅಭಿವೃದ್ಧಿ ಕಾರ್ಯಕ್ರಮಗಳು ಆಗ್ತಿದ್ವು, ಈಗ ಏನು ನಡೀತಾ ಇಲ್ಲ. ಹಂಗಾಗಿ ಅವ್ರಿಗೆ ಕೂಡ ಮುಂದೆ ಒಂದು ವೇಳೆ ಅವಕಾಶ ಬಂದೇ ಬರ್ತೈತೆ, ಅವ್ರಿಗೆ ಎಲ್ಲರೂ ಸೇರಿ ಸಹಕಾರ ಮಾಡಿ ಅವ್ರನ್ನ ಗೆಲ್ಲಿಸಿ ಎಮ್ ಎಲ್ ಎ ಮಾಡ್ಬೇಕಂತೇಳಿ ಎಲ್ಲರೂ ನಮ್ಮ ಕಾರ್ಯಕರ್ತರು, ಎಲ್ಲರೂ ನಾವು ಊರಿನವರು ಎಲ್ಲರೂ ಮಾತಾಡೋಂಥ ಮಾತುಗಳು. ಒಳ್ಳೆ ಅಭಿವೃದ್ಧಿಗಾರ ನಾವು ಕಳ್ಕೊಂಬಿಟ್ಟು ಹರಿಕಾರ ಅವರು ತಂದೆ ಆಗಲಿ ಮಗ ಆಗಲಿ ಒಳ್ಳೆ ಹೆಲ್ಪ್ ಮಾಡ್ತಾ ಇದಾರೆ. ಕೆಲವರಿಗೆಲ್ಲ ಕಷ್ಟ ಬಂದಂತಂದು ಹೇಳಿದ್ರೆ ಸುಖ ಪಾಪ ಏನೋ ಒಂದು ತಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದಾರೆ.
ನಾಗೇನಹಳ್ಳಿಯ ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಈ ಭಾಗದ ಮಹಿಳಾ ಮುಖಂಡರಾಗಿರ್ತಕ್ಕಂಥ ಶ್ರೀಮತಿ ಭಾರತಿ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಗ್ರಾಮವಾಸ ಜನರ ವಿಶ್ವಾಸ ಅಂತಕ್ಕಂಥದ್ದು ಈ ಮುಂಚೆ ಎಲ್ಲಿ ಕೂಡ ಮಾಡಿದ್ದಿಲ್ಲ, ಈ ಹಿಂದೆ ಯಾವುದೋ ಒಂದು ಮಾಡಿರ್ತಕ್ಕಂಥ, ಆದರೆ ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಯಾವ ವಯಸ್ಸು ಒಂದು ಕಡೆ ನಿಲ್ಲಲಿಕ್ಕೆ ಬೀಳಿಲ್ವೋ, ಯಾವ ಆಸ್ತಿ ಅಂತಸ್ತು ಒಂದು ಕಡೆ ನಿಲ್ಲಕ್ಕೆ ಬಿಡಲ್ವೋ ಅಂಥ ಐಶ್ವರ್ಯ ಜೀವನವನ್ನು, ಅಂತಹ ವಿಲಾಸಿ ಜೀವನವನ್ನು ಬದಿಗೊತ್ತಿಟ್ಟು ಒಬ್ಬ ಸಾಮಾನ್ಯನಂತೆ ಒಬ್ಬ ಮಾಜಿ ಸ ಸಚಿವರ ಮಗ, ಅಂದರೆ ಆಗ ಹಾಲಿ ಸಚಿವರಿದ್ರು, ಅಂತಹ ಒಬ್ಬ ಮಗ ಬಂದು ಈ ಒಂದು ಗ್ರಾಮಗಳಲ್ಲಿ ಎಲ್ಲಿ ಮೂಲ ಸೌಕರ್ಯಗಳಿರಲ್ವೋ ಅಂತಹ ಒಂದು ವಿಚಾರದಲ್ಲಿ ಬಂದು ತಮ್ಮ ಜೊತೆ ಇದ್ದು ತಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ, ತಮ್ಮ ಭಾಗದ ಜನರ ಕಷ್ಟಗಳಿಗೆ ಅವರು ಸ್ಪಂದಿಸ್ತಕ್ಕಂಥ ರೀತಿ, ಅಂದರೆ ಗ್ರಾಮವಾಸ ಜನರ ವಿಶ್ವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಹಲವಾರು ಸಮಸ್ಯೆಗಳನ್ನು ಹೇಳಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವರು ನಿಮ್ಮ ಜೊತೆಗೆ ಆಮೇಲೆ ಆಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದರ ಜೊತೆಗೆ ಯಾವ ರೀತಿಯಲ್ಲಿ ಸಹಕರಿಸಿದ್ರು, ಯಾವ ರೀತಿಯಲ್ಲಿ ಅವರ ಒಡನಾಟ ಇತ್ತು ಅಂತಕ್ಕಂಥದ್ದು.
ಎಲ್ರಿಗೂ ನಮಸ್ಕಾರ. ಸುಖ, ಸಂಪತ್ತು, ಸಂತೋಷ ಅನ್ನೋದು ಅವರ ಪರಿಪೂರ್ಣವಾಗಿ ಇರುವಂಥ ಒಂದು ವ್ಯಕ್ತಿ ಪ್ರತಿ ಗ್ರಾಮಕ್ಕೆ ಹೋಗಿ ಆ ಒಂದು ಕಷ್ಟ, ಆ ಒಂದು ಇದನ್ನೆಲ್ಲ ನೋಡುವಂಥ ಒಂದು ಮ ಪರಿಸ್ಥಿತಿ ಇರುವಂಥ ಎಮ್ ಎಲ್ ಎ ಮಗ ಯಾರೂ ಇಲ್ಲ ಅಂತ ನಾನು ಮನಪೂರ್ವಕವಾಗಿ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರಿಗೆ ಏನೂ ಕಡಿಮೆ ಆಗಿರಲಿಲ್ಲ ಜೀವನದಲ್ಲಿ, ಬೇ ಸಿಗುವಂಥ ಎಲ್ಲದನ್ನೂ ಅವ್ರಿಗೆ ಸಿಕ್ಕಿತ್ತು. ಆದರೂ ಕೂಡ ಗ್ರಾಮೋತ್ಸವದಲ್ಲಿ ಹೋಗಿ ಸೊಳ್ಳೆ ಕಡಿಸ್ಕೊಂಡು ಅಲ್ಲಿರುವಂಥ ಜನರ ಮಧ್ಯೆ ಒಂದು ಆತ್ಮೀಯವಾಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಗಡೆ ಬಂದಂಥ ವ್ಯಕ್ತಿ. ಯಾವುದೇ ಸ್ವಾರ್ಥ ಇಲ್ಲ ಇದರಲ್ಲಿ. ಯಾವ ಸ್ವಾರ್ಥ ಇಟ್ಕೊಂಡು ಜನ ಬೆಳಿಬೇಕು ಅಂತ ಹೊರಗಡೆ ಬರ್ತಾರೋ ಅದೇ ಒಂದು ಉದ್ದೇಶನೇ ಬೇರೆ ಇರುತ್ತೆ. ಆ ರೀತಿ ಯಾವುದೇ ರೀತಿಯ ಉದ್ದೇಶ ಇಲ್ದಂಗೆ ಹೊರಗಡೆ ಬಂದು ನಮ್ಮ ಎಲ್ಲರ ಮಧ್ಯೆ ಒಂದು ಮನೆ ಮಗನಾಗಿ ನಮ್ಮ ಜೊತೆಗೆ ನಮ್ಮ ಒಂದು ಗ್ರಾಮದ ಯಾವುದೇ ಕುಂದು ಕೊರತೆಗಳನ್ನು ಆಲಿಸಿ ಅದಕ್ಕೆ ಎಷ್ಟು ತಮ್ಮ ಕೈಲಾಗುತ್ತೋ ಅಷ್ಟು ವ್ಯವಸ್ಥೆಗಳನ್ನು ಮಾಡಿ ಮುಂದೆ ಬರುವಂಥ ದಿನಗಳಲ್ಲಿ ನಾನು ನಿಮಗೆ ಇನ್ನೂ ಮಾಡ್ತೀನಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಹೊರಗಡೆ ಬಂದಂಥ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ ಅಂತಂದರೆ ನಮಗೆ ಒಂದು ಹೇಳ್ಕೊಳ್ಳೋಕ್ಕೂ ಆಗ್ಲಾರ್ದಂಥ ಹಸಿನೀಯ ಭಾವನೆ ಬಂದಿದೆ ನಮಗೆ. ಯಾಕೆ ಅಂತಂದರೆ ಈ ವಿಚಾರದಲ್ಲಿ ಸಿದ್ಧಾಂತ್ ಸಿಂಗ್ ಅವರಿಗೆ ಹೆಸರಿಗೆ ತಕ್ಕಂತೆ ಸಿದ್ಧಾರ್ಥ ಅವರು ಯಾವುದೇ ವಿಚಾರ ಬರಲಿ, ಯಾವುದೇ ರೀತಿಯ ಹಿಂದೆ ಆಲೋಚನೆ ಮಾಡಲ್ಲ, ಮುಂದೆ ಆಲೋಚನೆ ಮಾಡಲ್ಲ. ಆ ಒಂದು ವಿಚಾರದಲ್ಲಿ ಏನಾದರೂ ಬಂದರೆ ತಟ್ಟನಾಗಿ ಆನ್ಸರ್ ಕೊಟ್ಟು ಹೇಳುವಂಥ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳಿ ಇನ್ನೂ ಹೇಳಬೇಕು ಅಂತಂದರೆ ಅವರಿಗೆ ದೇವರು ಎಲ್ಲ ರೀತಿಯಿಂದ ಖುಷಿ ಕೊಟ್ಟು ಮುಂದೆ ಬರುವಂಥ ದಿನಮಾನಗಳಲ್ಲಿ ಅವರನ್ನು ನಾವು ಎಮ್ ಎಲ್ ಎ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು.
ಯುವ ಮಿತ್ರರಾಗಿರ್ತಕ್ಕಂಥ ಬಾರಿಕರ ವರುಣ್ ಅವರು ನಮ್ಮ ಜೊತೆಗಿದ್ದಾರೆ. ನಾವು ಅವ್ರನ್ನ ಕೇಳೋಣ. ನಮಸ್ತೆ ಬ್ರದರ್, ನಿಮಗೆ ಈಗ ನೀವು ಕಂಡಂತೆ ನಿಮ್ಮ ಸಿದ್ದಾರ್ಥ್ ಸಿಂಗ್ ಅಂತ ಬಂದಾಗ ಏನ್ ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಾನು ಮೊದಲೇದಾಗಿ ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಸಿದ್ಧಾರ್ಥಣ್ಣ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಗ್ರಾಮಕ್ಕೆ ಬಡ ಜನರಿಗೆ ಈಗ ಸಾಂಸ್ಕೃತಿಕವಾಗಿ ಭಜನೆ ಸಾಮಾನುಗಳನ್ನು ಎರಡು ತಂಡವಾಗಿ ಹೋದ್ರು ಕೂಡ ಒಂದು ಊರಿಗೆ ಎರಡು ತಂಡವಾಗಿ ಕೊಟ್ಟರು. ತದನಂತರ ಕಾಯಿ ಇಳಿಸೋರಿಗೆಲ್ಲ ಅವರಿಗೆ ಪಾಪ ಸ್ವಲ್ಪ ಎಲ್ಪ್ ಎಲ್ಪ್ ಆಗ್ಲಂತೇಳಿ ಕಾಯಿ ಹತ್ತು ಮಷಿನ್ ಕೂಡ ತರಿಸಿಕೊಟ್ರು. ಆಮೇಲೆ ನಮ್ಮ ಸ್ಕೂಲ್ಗಳಿಗೆ ಮೈಕ್ ಸೆಟ್ಟು, ಅದೇ ರೀತಿ ನಮ್ಮಂಥ ಯುವಕರಿಗೆ ಯಾವುದೇ ಆಗಲಿ ಲಾ ಕೊನೆಗೆ ಬಾರಿಗೆ ಗಣೇಶ ಹಬ್ಬಕ್ಕೆ ಅಣ್ಣ ನಾವು ಸಾರು ಕೂಡ ಅಣ್ಣ ಇದು ನಮಗೆ ಈ ರೀತಿ ಮಾಡ್ತಾಯಿದ್ವಿ, ಹಾಂ ಸರಿ ಮಾ ಪ್ರಸಾದ ಮಾಡ್ರಪ್ಪ ಅದನ್ನೇನು ಐತಿ ನಾನು ಕೊಡ್ತೀನಿ ಸರಿ. ದಸರಾ ಹಬ್ಬಕ್ಕೆ ಆ ಯುವಕರಿಗೆ ಏನೆಲ್ಲ ಬೇಕು, ಟೀ ಶರ್ಟ್ಸ್ ಆಗಿರ್ಬೋದು ಸರ್, ಒಂದು ಈಗ ಎಲ್ಲೇನ ಫೀಸ್ ಕಡಿಮೆ ಕಡಿಮೆ ಸರ್ ಸ್ವಲ್ಪ ಹೆಲ್ಪ್ ಮಾಡ್ರಿ ಅನ್ನೋದು, ಕಾಲೇಜಿಗೆ ಹೋಗೋ ಮುಂದೆ ಸಹ ಅಲ್ಲಿ ಫೀಸ್ ಕಡಿಮೆ ಮಾಡ್ರಿ, ಬಡ ಮಕ್ಕಳು ಬಡ ವಿದ್ಯಾರ್ಥಿಗಳದಾರ, ಹಿಂಗೆ ಬಾ ಎಲ್ಲ ರೀತಿಯಿಂದ ಎಜುಕೇಷನಿಂದ ಹಿಡಿದು ಬಡತನ ಒಂದು ಸಾಂಸ್ಕೃತಿಕವಾಗಿರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಎಲ್ಲ ರೀತಿಯಿಂದ ಸಿದ್ಧಾರ್ಥ ಅಣ್ಣನವರು ನಮಗೆ ಸಪೋರ್ಟ್ ಮಾಡಿರೋದು ಮಾಡಿದ್ದಾರೆ. ಈ ಈ ದಿನ ಏನಂದರೆ ಅವರು ಕಳ್ಕೊಂಡಿದ್ದು ನಮ್ಮ ದುರದೃಷ್ಟ ಅಂತ ಹೇಳ್ತಾ ಇದ್ದೀನಿ. ಈ ಸಿದ್ಧಾರ್ಥ ಅಣ್ಣನವರು ನಮಗೆ ಎಲ್ಲ ರೀತಿಯಿಂದ ಯುವಶಕ್ತಿ ಅಂದರೂ ತಪ್ಪಾಗ್ಲಿಕ್ಕಿಲ್ಲ.
ಇಲ್ಲಿವರೆಗೆ ನಾಗೇನಹಳ್ಳಿಯ ಗ್ರಾಮದ ಎಲ್ಲ ಸಾರ್ವಜನಿಕರು, ಇಲ್ಲಿರ್ತಕ್ಕಂಥ ಹಿರಿಯ ಮುಖಂಡರು, ಜನಪ್ರತಿನಿಧಿಗಳು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ಬೇಕಾದ್ರೆ ಒಂದು ವಿಚಾರ ಹೇಳಿದ್ದಾರೆ. ಆನಂದ್ ಸಿಂಗ್ ಅನ್ನುವಂತಹದ್ದು ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ. ಆಧುನಿಕ ಹೊಸಪೇಟೆಯ ನಿರ್ಮಾತೃ, ಜೊತೆಗೆ ನೂತನ ವಿಜಯನಗರ ಜಿಲ್ಲೆ, ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ವಿಜಯನಗರ ಜಿಲ್ಲೆಯ ಜನಕರು ಕೂಡ ಆನಂದ್ ಸಿಂಗ್ ರವರು.
ಅದೊಂದು ದೊಡ್ಡ ಕಾರ್ಯಕ್ರಮ ಅದು.
ಅವರು ತಾವು ಶಾಸಕರು ಮತ್ತು ಸಚಿವರಾಗಿದ್ದಾಗ ಈ ಗ್ರಾಮಕ್ಕೆ ತಂದ ಅನುದಾನ ಅಷ್ಟಿಷ್ಟಲ್ಲ. ಒಂದು ಕುಗ್ರಾಮ ಎನಿಸ್ಕೊಂಡಿರ್ತಕ್ಕಂಥ ನಾಗೇನಹಳ್ಳಿ ನವೀನ ನವ ನವೀನವಾಗಿ ಕಂಗೊಳಿಸ್ತದೆ ಅಂತ ಹೇಳಿದ್ರೆ ಅದಕ್ಕೆ ಆನಂದ್ ಸಿಂಗ್ ರವರು ನೀಡಿರ್ತಕ್ಕಂಥ ಅನುದಾನಗಳೇ ಕಾರಣ ಅಂತಕ್ಕಂಥ ಒಂದು ವಿಚಾರ ತಿಳಿಸಿದ್ದಾರೆ. ಜೊತೆಗೆ ಸಿದ್ದಾರ್ಥ್ ಸಿಂಗ್ ಅಂತ ಬಂತ ಒಂದು ವ್ಯಕ್ತಿ ಅಂತ ಬಂತ ಹೇಳಿದ್ರೆ ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ಅಪಾರವಾದ ಒಂದು ಅನುಭವವನ್ನ ಉಳ್ಳ ವ್ಯಕ್ತಿಯಾಗಿ ಅವರು ನಮ್ಮ ಗ್ರಾಮಗಳಲ್ಲಿ ನಮ್ಮ ಜೊತೆಗೆ ಒಡನಾಟವನ್ನ ಇಟ್ಕೊಂಡಿದ್ದಾರೆ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ.
ಊರಾಗದೀನಿ ತಡಿ, ಊರಾಗದೀನಿ ಊರಾಗ
ಅವರು ಕೇವಲ ಒಂದೇ ಕ್ಷೇತ್ರಕ್ಕೆ ಸೀಮಿತ ಆಗ್ಲಾರ್ದಂಗೆ ಕಲೆ, ಸಾಹಿತ್ಯ, ಶಿಕ್ಷಣ, ಆರ್ಥಿಕ, ಸಾಮಾಜಿಕ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಸಹಾಯಗಳನ್ನ ಮಾಡಬೇಕಾಗಿತ್ತೋ ಮಾಡಿದ್ದಾರೆ.
ಸೊಸೈಟಿ ತಗ ಬಾ.
ಅಂಥ ವ್ಯಕ್ತಿಯೇ ನಮ್ಮ ಮುಂದಿನ ಎಮ್ ಎಲ್ ಎ ಆಗ್ಬೇಕು. ಅವರ ಹುಟ್ಟು ಹಬ್ಬಕ್ಕೆ ನಾವು ಇದೊಂದೇ ಪ್ರಾರ್ಥನೆಯನ್ನ ದೇವರಲ್ಲಿ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಆ ಗ್ರಾಮದ ಎಲ್ಲ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ನಾವು ಮುಂದಿನ ಗ್ರಾಮಕ್ಕೆ ಹೋಗೋಣ.
ಹಬ್ಬದ ಆರ್ಥಿಕ
ಆರ್ಥಿಕ ಶುಭಾಶಯಗಳು
ಹಾರ್ದಿಕ ಶುಭಾಶಯಗಳು
ಶುಭಾಶಯಗಳು ಸಿದ್ಧಾರ್ಥ್ ಸಿಂಗ್.
ಸಿದ್ಧಾರ್ಥ್.
ಸಿದ್ಧಾರ್ಥ್ ಸಿಂಗ್.